ನಕ್ಸಲರ ಶರಣಾಗತಿ ಕುರಿತು ಬಿಜೆಪಿ ನಾಯಕರ ಟೀಕೆ ಹಿನ್ನೆಲೆ ಬಿಜೆಪಿ ವಿರುದ್ಧ ಕೋಲಾರದಲ್ಲಿ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ವಾಗ್ದಾಳಿ ನಡೆಸಿದ್ದಾರೆ. ನ್ಯೂಸ್ ಫೈವ್ಗೆ ಸ್ವಾಗತ. ಅಮಿತ್ ಶಾ, ನರೇಂದ್ರ ಮೋದಿಯನ್ನ ಒಮ್ಮೆ ಕೇಳಿ ಬಳಿಕ ಬಿಜೆಪಿ ನಾಯಕರು ಮಾತನಾಡಲಿ. ಬಿಜೆಪಿ ನಾಯಕರ ಹೇಳಿಕೆ ದುರುದ್ದೇಶಪೂರಿತವಾಗಿದೆ. ನಕ್ಸಲರು ಮುಖ್ಯವಾಹಿನಿಗೆ ಬರಬೇಕು, ಶಾಂತಿ ಸ್ಥಾಪನೆ ಆಗಬೇಕು. ಭಾರತೀಯ ಜನತಾ ಪಾರ್ಟಿಗೆ ಶಾಂತಿ ನೆಮ್ಮದಿ ಬೇಡ, ಹಿಂಸೆ ಇರಬೇಕು. ಬಿಜೆಪಿಯವರು ಬೆಂಕಿ ಹಚ್ಚೋದೇ ಕೆಲಸ, ಇಲ್ಲ ಬೆಂಕಿಗೆ ತುಪ್ಪ ಹಾಕೋದೇ ಅವ್ರ ಕೆಲಸ. ಕಾಂಗ್ರೆಸ್ ಶಾಸಕರ ಸಭೆ ಮುಂದೂಡಿಕೆ ಹಿನ್ನೆಲೆ ಸಚಿವ ಕೆಎನ್ ರಾಜಣ್ಣ ಹೇಳಿಕೆ ಕುರಿತು ಮಾಲೂರಿನಲ್ಲಿ ಸಚಿವ ದಿನೇಶ್ ಗುಂಡೂರಾವ್ ಹೇಳಿಕೆಯನ್ನು ಕೊಟ್ಟಿದ್ದು, ಅದೆಲ್ಲ ಪಕ್ಷದ ಆಂತರಿಕ ವಿಚಾರ. ಪರಮೇಶ್ವರ್ ಅವರೇ ಈ ಬಗ್ಗೆ ಸ್ಪಷ್ಟನೆ ನೀಡಿದ್ದಾರೆ. ಈ ಬಗ್ಗೆ ಮಾಧ್ಯಮಗಳೇ ಭಿನ್ನವಾಗಿ ಅರ್ಥೈಸಿಕೊಂಡಿದೆ. ಪಕ್ಷದ ಹೈಕಮಾಂಡ್ ಹೇಳಿದಂತೆ ನಾವೆಲ್ಲ ಮುಂದೆ ಸಾಗ್ತೇವೆ. ಇವತ್ತು ಡಿಕೆ ಶಿವಕುಮಾರ್ ಅಧ್ಯಕ್ಷ ಇದ್ರೆ ನಾನು ಅಧ್ಯಕ್ಷ ಆಗಿದ್ದೆ, ನಾಳೆ ಮತ್ತೊಬ್ಬರು ಅಧ್ಯಕ್ಷರಾಗ್ತಾರೆ. ಡಿಕೆ ಶಿವಕುಮಾರ್ ಒಬ್ಬರೇ ಎಲ್ಲವನ್ನ ಮಾಡಲು ಆಗೋಲ್ಲ. ಸಿಎಂ ಸಿದ್ದರಾಮಯ್ಯ ಬದಲಾವಣೆ ಪ್ರಸ್ತಾಪವೇ ಇಲ್ಲ. ಪಕ್ಷ ಅಂದಮೇಲೆ ಲಂಚ್ಗೂ ಸೇರ್ತೀವಿ, ಬ್ರೇಕ್ಫಾಸ್ಟ್ಗೂ ಡಿನ್ನರ್ಗೂ ಸೇರ್ತೀವಿ, ಎಲ್ಲವೂ ಇರ್ತದೆ. ದೇಶದಲ್ಲಿ ಎಚ್ಎಂಪಿವಿ ವೈರಸ್ನಿಂದ ಆತಂಕ ಇಲ್ಲ. ಮಾಜಿ ಡಿಸಿಎಂ ಅಶ್ವಥ್ ನಾರಾಯಣ್ ವಿರುದ್ಧ ದಿನೇಶ್ ಗುಂಡೂರಾವ್ ವ್ಯಂಗ್ಯ ಆಡಿದ್ದಾರೆ. ಬಿಜೆಪಿ ನಾಯಕರೇ ಆ ಬಗ್ಗೆ ವಿಷಯ ತಿಳಿಯದೆ ಮಾತನಾಡ್ತಿದ್ದಾರೆ. ಅಶ್ವಥ್ ನಾರಾಯಣ್ ಡಾಕ್ಟರ್ ಆಗಿದ್ರು ಮಾಹಿತಿ ಇಲ್ಲದೆ ಮಾತನಾಡ್ತಿದ್ದಾರೆ. ಅಶ್ವಥ್ ನಾರಾಯಣ್ ಡಾಕ್ಟರ್ ಆಗಿದ್ದಾರೆ, ಆದ್ರೆ ಅವ್ರಿಗೇನು ತಿಳುವಳಿಕೆ ಇದೆಯೋ ಗೊತ್ತಾಗ್ತಾ ಇಲ್ಲ ಅಂತ ಮಾಲೂರಿನ ಲಿಂಗಾಪುರ ಗ್ರಾಮದಲ್ಲಿ ಸಚಿವ ದಿನೇಶ್ ಗುಂಡೂರಾವ್ ಒಂದಷ್ಟು ವಿಚಾರಗಳ ಕುರಿತು ಮಾತನಾಡಿದ್ದಾರೆ. Vimala Deepak, Newsefivve, Malur. ನಿರಂತರ ಸುದ್ದಿ ಸಮಾಚಾರಗಳಿಗಾಗಿ ನೋಡ್ತಾ ಇರಿ, ಇದು ನಿಮ್ಮ ನ್ಯೂಸ್ ಇ ಫೈವ್.
ಬೇಕು, ಯಾವ ರೀತಿಯಾಗಿ ಮಾತಾಡಬೇಕು ಅನ್ನೋದು ಕೂಡ ಸ್ವಲ್ಪನೂ ಗೊತ್ತಿಲ್ಲದೆ ಇರ್ತಕ್ಕಂಥ ರೀತಿಯಲ್ಲಿ ಅವರು ಅವರ ಅವರ ನಡವಳಿಕೆ ಇದೆ. ಯಾಕೆಂತ ಹೇಳಿದ್ರೆ ನಕ್ಸಲರನ್ನ ನಾವು ನಕ್ಸಲರ ಮುಕ್ತ ಕರ್ನಾಟಕ ಮಾಡೋಕ್ಕೆ ಇದು ಇದು ಒಂದು ಹೆಜ್ಜೆ ಆಗಿದೆ.
ಈಗ ಮುಂದಿನ ಗೀತೆ
ಬಹುಶಃ ಆ ಒಂದು ಹಂತಕ್ಕೆ ನಾವು ಬಂದಿದ್ದೇವೆ ಈಗ.
ಮುಂದಿನ ಗೀತೆ ಅಂತೆ.
ಮತ್ತು ಸ್ವಲ್ಪ ಈ ಬಿಜೆಪಿ ಮುಖಂಡರುಗಳಿಗೆ ಇದನ್ನೇ ಅಮಿತ್ ಶಾ ಅವ್ರಿಗೆ, ನರೇಂದ್ರ ಮೋದಿ ಅವರು ಹೇಳಿ ಅವ್ರೇನು ಹೇಳಿದ್ದಾರೆ ಆಯ್ತಾ, ಅವ್ರ ಹತ್ರ ಕೇಳ್ಕೊಂಡು ಮತ್ತೆ ವಾಪಸ್ ಬರಲಿ ಅವರು.
ಯಾರಿಗುಂಟು ಯಾರಿಗಿಲ್ಲ ಬಾಳೆಲ್ಲ ಬೇವು ಬೆಲ್ಲ ಅಂತಕ್ಕಂಥ ಅದ್ಭುತವಾದ ಗೀತೆ.
ಸುಮ್ಮನೆ ವಿಷಯಗಳು ಗೊತ್ತಿಲ್ದೇನೆ ಏನೇನೋ ಟೀಕೆ ಮಾಡೋದಕ್ಕೋಸ್ಕರ ಟೀಕೆ ಮಾಡಿದ್ರೆ ಅದು ಸರಿಯಲ್ಲ. ನಕ್ಸಲರನ್ನ ಮುಖ್ಯವಾಹಿನಿಗೆ ತರ್ತಕ್ಕಂಥದ್ದು ಬಹಳ ಒಳ್ಳೆಯ ಕ್ರಮ.
ಸರ್, ಅವರು ಸರ್ ಅವರು ಹೇಳಿದ್ದಾರೆ ಸರ್, ಏನು ಇದ್ದದ್ದು ನಕ್ಸಲ್ ನಿಗ್ರಹ ದಳಕ್ಕೆ ಸಿಗ್ದಿರ ಅಂತವರು ಇದು ಸಿದ್ದರಾಮಯ್ಯ ಅವ್ರ ನಿವಾಸಕ್ಕೆ ಸಿಗ್ತಾರ ಅವರು ಅಂತ ಪ್ರಶ್ನೆ ಮಾಡಿದ್ದಾರೆ.
ಶಾಂತಿ ಸ್ಥಾಪನೆ ಆಗ್ಬೇಕು. ಬಟ್ ಇವೆಲ್ಲ ದುರುದ್ದೇಶದಿಂದ ಕೂಡಿರ್ತಕ್ಕಂಥ ಒಂದು ಆ, ಮಾತುಗಳು. ಇವತ್ತು ನಮ್ಮ ಗೃಹ ಇಲಾಖೆ ಮತ್ತು ಮುಖ್ಯಮಂತ್ರಿಗಳೆಲ್ಲ ಸೇರಿ ಇದಕ್ಕೆ ಒಂದು ಅವಕಾಶ ಮಾಡಿಕೊಡ ಅವರು ಕೂಡ ಮುಂದೆ ಬಂದಿದ್ದಾರೆ. ಯಾಕಂದ್ರೆ ನಕ್ಸಲ್ವಾದರು ಕೂಡ ಅವ್ರಿಗೆ ಗೊತ್ತಾಗಿದೆ ಈ ಜೀವನದಲ್ಲಿ ನಮಗೇನು ಪ್ರಯೋಜನ ಆಗ್ತಾ ಇಲ್ಲ ಅಂತ. ಮುಖ್ಯವಾಹಿನಿಗೆ ತಗೊಂಡ್ ಬರ್ಬೇಕು. ಇದು ಹಿಂಸೆಯಿಂದ ಅಹಿಂಸೆಯ ಮಾರ್ಗಕ್ಕೆ ತಗೊಂಡು ಹೋಗ್ಬೇಕು. ನಾವು ಇಡೀ ಸಮಾಜವನ್ನ ಶಾಂತಿ ಸ್ಥಾಪನೆ ಮಾಡ್ಬೇಕು. ಆ ದೃಷ್ಟಿಯಿಂದ ಮಾಡ್ತಾ ಇರುವಂಥದ್ದು. ಭಾರತೀಯ ಜನತಾ ಪಾರ್ಟಿಗೆ ಶಾಂತಿ ಭದ್ರತೆ ಬೇಡ, ಅವ್ರಿಗೆ ಈ ಗಲಾಟೆಗಳು, ಹಿಂಸಾತ್ಮಕ ವಾತಾವರಣನೇ ಇರ್ಬೇಕು, ದ್ವೇಷವೇ ಇರ್ಬೇಕು. ಆ ದೇಶಕ್ಕೆ ಬೆಂಕಿಗೆ ತುಪ್ಪ ಹಾಕೋದೇ ಬಿಜೆಪಿ ಅವ್ರ ಕೆಲಸ. ಬೆಂಕಿ ಬೆಂಕಿನೇ ಹಚ್ಕೊಟ್ಟು ಕೆಲಸ ಮಾಡ್ತಾರೆ, ಹಿಂದೆ ಹೋದ್ರೆ ಬೆಂಕಿ ತುಪ್ಪ ಹಾಕುವಂತ ಕೆಲಸ ಮಾಡ್ತಾರೆ. ಅದು ಈ ರೀತಿಯ ಹೇಳಿಕೆಗಳನ್ನ ಅವ್ರು ಕೊಟ್ಟಿರ್ತಕ್ಕಂಥದ್ದು ನಿಜವಾಗ್ಲೂ ಅತ್ಯಂತ ಖಂಡನೀಯವಾದದ್ದು. ಮೊದಲೇ ಹೇಳಿದ್ನಲ್ಲ, ಅಮಿತ್ ಶಾ ಹತ್ರ ಮಾತಾಡ್ಕೊಂಡ್ ಬರ್ಲಿ, ಆಮೇಲೆ ಹೇಳಿ ಹೇಳಿದ್ದಾರೆ. ಅವ್ರು ಹೇಳಿದ್ದಾರೆ ನಾವು ಸುರ್ಜೇವಾಲ ಅವ್ರು ಮಾತಾಡಿದ್ರು, ಅದಕ್ಕೆ ನಾವು ಮುಂದೆ ಹಾಕೊಂಡಿದೀವಿ ಅಂತ ಅಷ್ಟೇ. ಅದಕ್ಕಿಂತ ದೊಡ್ಡ ವಿಷಯ ಏನಲ್ಲ ಅದು.
ಅದು ಕೆ ಪಿ ಸಿ ಸಿ president ವಿಚಾರ.
ನೋಡಿ, ಅದೆಲ್ಲ ಆಂತರಿಕ ಪಕ್ಷದ ಆಂತರಿಕ ವಿಷಯ, ಅದು ಬಹಿರಂಗವಾಗಿ ಚರ್ಚೆ ಮಾಡುವಂತ ಅವಶ್ಯಕತೆ ಇಲ್ಲ.
ಕ್ಯಾಬಿನೆಟ್ ಎಕ್ಸ್ಟೆನ್ಷನ್
ಪಕ್ಷ ಹೈಕಮಾಂಡ್ ಇದೆ, ಎಲ್ಲರೂ ಇದ್ದಾರೆ, ಅಭಿಪ್ರಾಯ ತಗೊಂಡು ಏನ್ ಮುಂದೆ ಏನ್ ಮಾಡ್ಬೇಕು ಮಾಡ್ತಾರೆ.
ಅಲ್ಲ ಸರ್, ಪರಮೇಶ್ವರ್ ಅವರು ಹೇಳಿದ್ದಾರೆ ಸರ್, ಇದು ಸರ್ ಎಸ್ ಸಿ ಎಸ್ ಟಿ ಸಮಾವೇಶಕ್ಕೆ ಸಂಬಂಧಪಟ್ಟಂಗೆ ನಾವು ಸಭೆ ಕರೆದಿದ್ದೀವಿ, ಅದಕ್ಕೂ ಅವಕಾಶ ಕೊಡ್ತಾ ಇಲ್ಲ, ಮುಂದೆ ನಾವೇನಂತ ತೋರಿಸ್ತೀರಿ ಅಂದ್ಕೊಂಡು ಹೇಳಿದ್ದಾರೆ.
ಹೇಳಿದಾರಲ್ಲ, ಪರಮೇಶ್ವರ್ ಹೇಳಿದಾರೆ, ಅವಕಾಶ ಕೊಡ್ತಾ ಇದ್ದಾರೆ, ಅವರೇನು ಹೇಳಿಲ್ಲ. ಅವರೇ ಅವರೇ ಹೇಳಿದ್ರೆ ನಮ್ಮ ಮುಂದೆ ನಾವು ಮಾಡ್ತೀವಿ, ನಮ್ಮ ಇದಕ್ಕೆ ಯಾರು ಅಡ್ಡ ಬರೋದಿಲ್ಲ ಅಂತಾನೆ ಹೇಳಿದಾರೆ ಅವರು.
ಅಲ್ಲ ಸರ್, ಮುಂದೆ ನಾವೇನ ಅಲ್ಲ ಸರ್, ಮುಂದೆ ನಾವೇನಂತ ತೋರಿಸ್ತೀರಿ ಅಂದ್ಕೊಂಡು ಹೇಳಿದ್ದಾರೆ ಸರ್.
ಯಾರಾದ್ರೂ ಅಡ್ಡ ಬಂದ್ರೆ ನಾವು ತಕ್ಕ ಉತ್ತರ ಕೊಡ್ತೀವಿ ಅಂತ ಹೇಳಿದಾರೆ ಹೊರತು ಏನ್ ಹೇಳಿಲ್ಲ. ನೀವು ನಿಮ್ ನಿಮ್ಮ
ಸರ್ ಹೇಳಿ, ನಾವು ಏನ್ ಮಾಡಿಲ್ಲ ಸರ್. ಡಿ ಕೆ ಶಿವಕುಮಾರ್ ಎಲ್ಲಾರನ್ನು
ನೋಡು,
ಈಗ
ಕಂಟ್ರೋಲ್ ತಗೊಳ್ಳೋ ಟ್ರೈ ಮಾಡ್ತಿಲ್ವಾ?
ಚೂರು ಕೆಳಗೆ
ಅಲ್ಲ ಸರ್, ಹಾಸನದಲ್ಲಿ ಸಮಾವೇಶನಗೂ ಓವರ್ಟೇಕ್ ಮಾಡಿ ಡಿ ಕೆ
ಆತರ ಏನೂ ಇಲ್ಲಪ್ಪ. ಡಿ ಕೆ ಶಿವಕುಮಾರ್ ಅಧ್ಯಕ್ಷರಿದ್ದಾರೆ,
ನಿಮ್ದೇ ಹೇಳು.
ಬಹುಶಃ ಸ್ವಲ್ಪ ಲೋಗೋ ಡೌನ್ ಬರ್ಲಿ.
ನಾವೆಲ್ಲ ಅವ್ರ ಜೊತೆಯಲ್ಲಿ ಕೆಲಸ ಮಾಡ್ತಾ ಇದೀವಿ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಇದ್ದಾರೆ, ಹೈಕಮಾಂಡ್ ಇದ್ದಾರೆ, ರಾಹುಲ್ ಗಾಂಧಿ ಇದ್ದಾರೆ, ಖರ್ಗೆ ಸರ್ ಇದ್ದಾರೆ, ಎಲ್ಲರ ಜೊತೆ ನಾವು ಕೆಲಸ ಮಾಡ್ಬೇಕು. ಪಕ್ಷದ ಕಾರ್ಯಕರ್ತರು ಎಲ್ಲ ಒಗ್ಗಟ್ಟಾಗಿ. ಇವತ್ತು ಶಿವಕುಮಾರ್ ಅಧ್ಯಕ್ಷ ಇದ್ದಾರೆ, ನಾವು ಇನ್ನೊಬ್ಬರು ಬರ್ತಾರೆ, ಅವ್ರ ಜೊತೆ ನಾವು ಈಗ ಕೆಲಸ ಮಾಡ್ತೀವಿ. ನಾನು ಹಿಂದೆ ಅಧ್ಯಕ್ಷ ಇದ್ದೆ, ನನ್ನ ಜೊತೆನೂ ನಂಜೇಗೌಡರೆಲ್ಲ ನಾವು ಒಟ್ಟಿಗೆ ಕೆಲಸ ಮಾಡಿದ್ವಿ. ಆತರ ಎಲ್ಲರೂ ಸೇರಿ ಕೆಲಸ ಮಾಡ್ಬೇಕು, ಯಾವ ಒಬ್ಬರಿಂದ ಎಲ್ಲ ಮಾಡಕ್ಕಾಗಲ್ಲ.
ರಘು, ಲೋಗ ಬೀಚ್ ಹೊಡಿತಿದೆ.
ಅಲ್ಲ ಸರ್, ಪವರ್ ಎಕ್ಸ್ಚೇಂಜ್ ಇದರಲ್ಲಿ ಸಾಕಷ್ಟು ಭಿನ್ನಮತಗಳು ಉಂಟಾಗ್ತದೆ
ಏನು ಭಿನ್ನಮತ ಇಲ್ಲಪ್ಪ, ಎಲ್ಲ ಸರಿ ಹೋಗುತ್ತೆ.
ಸಿ ಎಂ ಬದಲಾವಣೆ
ಏನಿಲ್ಲ ಆತರ ಏನು. ಸಿ ಎಂ ಇದ್ದಾಗ ಬದಲಾವಣೆ ಬಗ್ಗೆ ಯಾಕೆ ಮಾತಾಡ್ತೀರಾ?
ಅಲ್ಲ ಸರ್, ಈಗ ಈ
ಸರ್. ನಮ್ಮಲ್ಲಿ
ಸುಮ್ನೆ ನೀವೇ ಪ್ರಶ್ನೆ ಕೇಳ್ಬಿಡೋದು, ಆಮೇಲೆ ನೀವೇ ದೊಡ್ಡ ಸುದ್ದಿ ಮಾಡ್ಬಿಡೋದು.
ಅಲ್ಲ ಸರ್, ಈ ಮೀಟಿಂಗ್ಸ್ ಎಲ್ಲ ನೋಡಿದ್ವಿ, dinner party, dinner dinner meeting ಎಲ್ಲ ನೋಡ್ತಾ ಇದ್ವಿ.
ಎಲ್ಲ ಇರ್ತದಪ್ಪ, ಡಿನ್ನರ್ ಪಾರ್ಟಿನೂ ಇರ್ತದೆ, ಡಿನ್ನರ್ಗೂ ಸೇರ್ತೀವಿ, ಲಂಚ್ಗೂ ಸೇರ್ತೀವಿ, ಬ್ರೇಕ್ಫಾಸ್ಟ್ಗೂ ಸೇರ್ತೀವಿ. ಇವತ್ತು ಮಧ್ಯಾಹ್ನ ಲಂಚ್ಗೂ ಕೊಡ್ತಾ ಸೇರ್ತಾ
ಸರ್, ನೀವ್ ಎಲ್ಲಿ ಹೋಗ್ತೀರಿ ಸರ್?
ಎಣ್ಣೆ ಹೊಡಿ
ಸರ್,
ಇದ್ದೀನಿ ನಾನು
ಕೂಸಿರ್ತೀನಿ.
ನೀವು ಡಿನ್ನರ್ ಎಲ್ಲಿಗೆ ಹೋಗ್ತೀರಿ?
ನಂಜೇಗೌಡರ ಜೊತೆ.
ನೀವು ಡಿನ್ನರ್ಗೆ ಎಲ್ಲಿ ಹೋಗ್ತೀರಿ?
ಯಾರು ಕರೆದ ಅವ್ರು ನಂಜೇಗೌಡರು ಆ, ಜಿಲ್ಲಾ ಆಸ್ಪತ್ರೆಯನ್ನು ಇಲ್ಲ ತಾಲೂಕು ಆಸ್ಪತ್ರೆಯನ್ನು ಕೂಡ ಭೇಟಿ ಕೊಡಬೇಕು.
ಹಾಂ, ಒಂಚೂರು ಮೈಕ್ ಡೌನ್ ಮಾಡಿ ಸುರೇಶ್.
ಯಾಕಂದ್ರೆ ಅದು ಬಹಳ ಶಿಥಿಲಗೊಂಡಿದೆ ಮತ್ತು ಹಳೆಯ ಕಟ್ಟಡ. ಅದನ್ನು ಭೇಟಿ ಕೊಟ್ಟು ಅದಕ್ಕೆ ಏನಾದ್ರು ಒಂದು ಹೊಸ ರೀತಿಯಾದ
ಇನ್ನ ಸ್ವಲ್ಪ ಲೋಗೋ ಡೌನ್ ಮಾಡ.
ಓ, ಲೋಗ ಕರೆಕ್ಟಾಗಿ ಐತೆ, ಬೀಚ್ ಮಾಡ್ಸಕ್ಕೆ.
ಏನಾದ್ರು ಮಾಡ್ಕೊಡ್ಬೇಕು ಅಂತ ಹೇಳಿದ್ರು. ಯಾಕಂದ್ರೆ ಬಂದು ನೋಡ್ತೀನಿ ಅಂತ ಹೇಳಿದ್ದೆ. ಅದೇ ಸಂದರ್ಭದಲ್ಲಿ ಇಲ್ಲಿ ಆ ನಿಂಗಪ್ಪನವರು, ಕೃಷ್ಣಪ್ಪ ವಿಕ್ರಮ್ ಚಾರಿಟೇಬಲ್ ಟ್ರಸ್ಟ್ ಅದರ ವತಿಯಿಂದ ಅವರು ಏನು ಆಂಬ್ಯುಲೆನ್ಸಿನ ಒಂದು
ಆಂಬುಲೆನ್ಸ್
ಲೋಗ ಬೀಚ್ ಕನ್ನಡ.
ದೇಣಿಗೆಯಾಗಿ ಕೊಡ್ತಾ ಇದ್ದಾರೆ. ಅದಕ್ಕೆ ಅದನ್ನು ಕೂಡ ಉದ್ಘಾಟನೆಯನ್ನ ಮಾಡಿ, ಮತ್ತು ಇನ್ನೊಂದು ಆಯುರ್ ಆಯುರ್ ಗ್ರಾಮ ಅಂತ ಏನೋ ಒಂದು ಇದೆ, ಅದನ್ನು ಕೂಡ ಭೇಟಿ ಕೊಡ್ತಾ ಇದ್ದೀನಿ.
ಓ ರಗಣ, ರಗಣ, ಲೋಗ ಇತ್ತು, ಬೀಚ್ ಹೊಡಿತೈತೆ.
ಯಾಕಂದ್ರೆ ಹಿಂದೆ ಅದು ಮಾಡಿರುವಂತ ಒಂದು ಪ್ರಾಜೆಕ್ಟ್ ಮಾಡಿದ್ದಾರೆ ಕೇಂದ್ರ ಸರ್ಕಾರದ ದುಡ್ಡಿಂದ ಎಲ್ಲ, ಆದ್ರೆ ಅದು ಸರಿಯಾದ ರೀತಿಯಲ್ಲಿ ಅದು ಉಪಯೋಗ ಆಗಿಲ್ಲ ಮತ್ತು ಪ್ರಯೋಜನ ಆಗ್ತಾ ಇಲ್ಲ. ಅದನ್ನು ಬಂದು ಅದು ಅದನ್ನು ಕೂಡ ನೋಡ್ಕೊಂಡು ಹೋಗೋಣ ಅಂತ ಇವತ್ತು ಬಂದಿದ್ದೀನಿ ನೋಡೋದಕ್ಕೆ.
ಸರ್, ನಿನ್ನೆ ಕಿಸಾನ್ ಅವರು ಶರಣಾಗ ಶರಣಾಗತಿಯನ್ನು.